ವಲ್ಲಭ, ಯಾಕಿಷ್ಟು ಮೌನ ಅಂತಲೇ ಅರ್ಥ ಆಗುತ್ತಾ ಇಲ್ಲ. ನಮ್ಮಿರುವರ ಪ್ರಥಮ ರಾತ್ರಿಯಿಂದು ಅದೆಷ್ಟು ವಿಚಾರಗಳು ಮಾತಾಡುವುದಕ್ಕುಂಟು. ನಮ್ಮ ಭವ್ಯ ಭವಿತವ್ಯದ ಬದುಕಿನ ಕುರಿತಾಗಿ ಅದೆಷ್ಟು ವಿಚಾರಗಳನ್ನ ನಾವಿಬ್ಬರೂ ಸೇರಿ ಹಂಚಿಕೊಳ್ಳುವುದಕ್ಕುಂಟು ಸ್ವಾಮಿ. ಕೇವಲ ಮಾತಾಡುವುದಲ್ಲ, ನಿಮ್ಮ ಬಿಸಿಯಾದ ತೋಳಿನಿಂದಲಾಗಿ ನನ್ನ ಮೈ ಬಿಸಿಯಾದ ಮೈಯನ್ನ ಅಪ್ಪಬೇಕು ಸ್ವಾಮಿ. ಆ ನಿಮ್ಮ ಬಿಸಿ ಅಪ್ಪುಗೆಯಲ್ಲಿ ಪ್ರಪಂಚವನ್ನೇ ನಾನು ಮರೆತು ಹೋಗಬೇಕು ಸ್ವಾಮಿ. ಅಂತಹ ಅಪ್ಪುಗೆ ನಿಮ್ಮದಾಗಬೇಕು, ಅಂತಹ ಆಶ್ರಯ ನನ್ನ ಬದುಕಿನಲ್ಲಿ ಬೇಕು ಸ್ವಾಮಿ. ಹಾಗಾಗಿ ನಿಮ್ಮನ್ನು ವರಿಸಿದ್ದಲ್ವ ಹೇಳಿ ಮಾತಾಡಬೇಕು. ನನಗಾಗುತ್ತಾ ಇರುವಂತಹ ಈ ವಿಧವಾದಂತಹ ವೇದನೆಯನ್ನ ನಿವಾರಿಸುವುದಕ್ಕೆ ನಿಮ್ಮಿಂದ ಮಾತ್ರ ಸಾಧ್ಯ ಸ್ವಾಮಿ. ಬನ್ನಿ ಸ್ವಾಮಿ, ಏರಿ ಪಲ್ಲಂಗವನ್ನ ನಾನು ಸೇವೆ ಮಾಡ್ತೇನೆ.
ಯಾರಾದ್ರೂ ಬರ್ಲಿ. ಒಬ್ಬ ನನ್ನ ಮಗ ಇಲ್ಲ ನೋಡ್ಬೇಕಾದಾಗ.
ಯಾರು ನೀವು? ಯಾರು ನೀವು? ಹೇಳುವುದಿಲ್ವಾ? ಹೇಳುವುದಿಲ್ಲ.
ಪ್ರಭವ ವಿಭವ ನಂದನ ಆನಂದ ಶೋಟಿತ್ತು ಬಾರ್ಜಿ ಕುಳಿತಲ್ಕ.
ಇದೆಂತದ್ದು?
ಇಷ್ಟೇ ಹೇಳ್ಕೊಟ್ಟದ್ದೇ ಇಷ್ಟ.
ಯಾರು?
ಮಂಕ್ರಿಯಪ್ಪ.
ಯಾಕೆ?
ಕಾಡ್ತಾವ್ ಕಟ್ಟಿಗೆ ಕಡಿಬೇಕಾದ್ರೆ ಅಲ್ಲಿ ಬಂದ ಮದುವೆ ಮಾಡ್ತೀನಿ ಅಂತ ಕರ್ಕ ಬಂದ ಕೋಣಿಗೆ ಹಾಕಿ ದನ ಬಡ್ದ ಬಡ್ದ ಇದೆಲ್ಲ ಹೇಳ್ಕೊಟ್ಟನ. ನಾನು ಕೋಳೂರು ಕಾಳ ಕುರುಬ್ರವ.
ಆ ಓದು ಓದುದೆ ಅಕಟ ಎನ್ನಯ ಬಾಳು. ಓದು ಓದುದೆ ಎನ್ನ ಬಾಳು ಅಗಡ ಅಗಡ ಅಗಡ. ಪಾತಕದ ಕೆಸರಾಳದೊಳಗೆ ತೀರ್ದಳು, ಪಾತಕದ ಕೆಸರಾಳದೊಳಗೆ ನುದಾದ ಅಳುತ್ತೀರ್ದಳು. ಹೂದು ಹೋಯಿದೆ ಬಾಳು. ಅಗಡ ಅಗಡ ಅಗಡ.
ಅಯ್ಯೋ, ಅಯ್ಯೋ, ನನ್ನ ಬದುಕನ್ನು ಹೀಗೆ ರೂಪಿಸಿಕೊಳ್ಳಬೇಕೆನ್ನುವುದಾಗಿ ನಾನು ಎಣಿಸಿದ್ದೇ ಒಂದು, ಆದರೆ ಆ ದೈವ ನಮ್ಮ ಬದುಕಿನಲ್ಲಿ ಮಾಡಿದ್ದೇ ಮತ್ತೊಂದಾಗಿ ಹೋಯ್ತಲ್ಲ. ಯಾವ ಮಾಡಿದ ತಪ್ಪಿಗೆ ಈ ಶಿಕ್ಷೆಯೆಲ್ಲ ಕೊಟ್ಟೆ ದೇವರೇ. ನಾನು ಎಣಿಸಿದ್ದಾದರೂ ಎಂಥದ್ದು? ಶೀಲ ಧೀಮಂತನ ಅಂತ ವರನನ್ನು ವರಿಸಬೇಕೆನ್ನುವುದಾಗಿ ನಾನು ಬಯಸಿ ಯೋಚಿಸಿದರೆ, ಅದೇ ಮಾರ್ಗದಲ್ಲಿ ಸಾಗುವುದಕ್ಕೆ ಮುಂದಾದರೆ ಇಲ್ಲ ಇಲ್ಲ ಇಲ್ಲ, ಯಾರು ಮಾಡಿದ ತಪ್ಪಿಗೆ ನನಗೆ ಈ ಶಿಕ್ಷೆಯೋ ಅಲ್ಲ, ಯಾವ ಜನ್ಮದ ಪಾಪಕ್ಕೆ ನನಗೆ ಈ ಶಿಕ್ಷೆಯೋ ಗೊತ್ತಿಲ್ಲ. ನನ್ನ ಬದುಕೆಲ್ಲವುದು, ನನ್ನ ಬದುಕೆಲ್ಲವುದು ಮತ್ತೆ ಮೇಲೆಳೆದು ಮತ್ತೆ ಮೇಲೆಳೆದು ಪಾತಕದ ಕೆಸರಾಳದಲ್ಲಿ ಹೋಯಿತು.
ಏ ಹೆಂಡ್ರೆ!
ಒಳ್ಳೆ ಪೇಟೆ ಕಡೆ ಸುಂಕೀರ.